ಅಲ್ಲ ಹಾಯ್, ಮತ್ತೆ ಚೆನ್ನಾಗಿದ್ದೀರನ? ಹ್ಞೂ ಹ್ಞೂ, ನಾನು ಅದನ್ನೇ ಹೇಳಕ್ಕೆ ಅಂತಾನೆ ಬಂದು ಕುತ್ಕೊಂಡೆ. ಫಸ್ಟ್ ಅದನ್ನು ಹೇಳ್ಕೊಂಡೆ ಆಮೇಲೆ ಮಾತಾಡೋಕ್ಕೆ ಶುರು ಮಾಡೋಣ ಅಂತ. ನೀವೆಲ್ಲ ಪಾಪ ಸುಮಾರು ಜನ ಅಲ್ಲಿ ಹೇಳಾಗಿ ಹೋಗಿದೆ. ಎಲ್ಲರಿಗೂ ಎಲ್ಲರಿಗೂ ಹೊಸ ವರ್ಷ, 2024ರ ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಇಡೀ ವರ್ಷ ಖುಷಿ ಖುಷಿಯಿಂದ ಕಾಲ ಕಳೀರಿ. ನೆಮ್ಮದಿ ಜೀವನ ನಿಮಗೆ ಸಿಕ್ಕಲಿ. ನೀವು ಅಂದ್ಕೊಂಡು ಎಲ್ಲ ಒಳ್ಳೆ ಕೆಲಸನೂ ಮಾಡ್ಕೊಂಡಂಗಾಗಲಿ. ಈ ವರ್ಷ ಅಂದರೆ ಅಷ್ಟು ಘನಾಗಿರ್ಬೇಕು, ಆ ಥರ ಆಗಲಿ. ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಹ್ಞೂ ಹ್ಞೂ, ಈಗ ಮಾಮೂಲ ಮಾತಿಗೆ ಬರ್ತೀನಿ. ಕಾಪಿ ಕುಡಿದ್ರೆ? ಕಾಪಿ ಕುಡ್ದೆ. ಅದೆಂತ ಹಂಗೆ ನಗಾಡ್ತಕ್ಕೆ ಅಂತಿದ್ದೀರಲ್ಲ? ಓ, ಎಲ್ಲ ನಿನ್ನೆ ನೋಡಿ ಕೂತ್ಕೊಂಡಿರ ಏನಲ್ಲ? ತೆಗಿರತ್ಲಾಗೆ ಯಾರ ಹತ್ರ ಹೇಳ್ಗಿಳಿರಿ ಮಾರ. ನಾ ಎಂದಿಗೂ ಹಂಗಿದ್ ಮಾಡ್ದಳಲ್ಲ. ನಮ್ಮ ಸಾರ್ದ ಹಾಕಿಂಡ ಸಾರ್ದ ಏನು ಪಾಪಣೇನು ಹೇಳೋಗಿದ್ನ ಎಂತದ ಸಾರ್ದನ್ ಕೈಲಿ ಅದು ಒಂಥರ ಹಂಗೆ ಮಾಡಕ್ ಹಾಕಿತ. ಹೆಂಗ ಗೌಡ್ರಿ ಎಂದಿಗೂ ಹೇಳ್ತಿರಾರಲ್ಲ, ಒಂದು ತಟ್ತಾಗ ತಟ್ತಾಗ ಅಂತೇಳಿ ಹೋಗಿ ಮಾಡಿ ಮಾರ. ನಂಗೆ ಸಾಕು ಬೇಕಾಗಿ ಹೊತ್ತು. ಎಂತಕ್ಕೆ ಬೇಕಿತ್ತ ಅಂತ ಕಾಣ್ತ. ಎಂತಕ್ಕಿಂತ ಗೌಡ್ರ ಕೈಲಿ ಉರಿಯೋದೇ ನಂಗೆ ಹೆಚ್ಚಾಗಿ ಹೋತ ಅಂತೀನಿ. ಅಕ್ಷಿಣಿ ವಾಲೆಟ್ ಹೋಗ. ನಮಗೇನ ಗಂಟ್ಲು ಕೆರ್ತಂದು ಹೋಗಲ್ಲ ಮಾರ. ನಮಗೇನ ಇದೇನು ಹೊಸ ವರ್ಷ ಅಲ್ಲ. ನಮ್ಗ ಅವಾಗೆಲ್ಲ ಎಲ್ರಿ ತಾರೀಕು ಪಾರೀಕು ತಿಂಗಳು ಹಿಂಗೆ ಇಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಬಾಯ್ಪಾಠ ಮಾಡಿದ್ದು ಬಿಟ್ಟು ತಿಂಗಳು ಕಳೆದು ಹೋತಿತ್ತು. ಗದ್ದೆ ಕೊಯ್ಲು ಬೆಳಗ್ಗೆ, ಉಗಾದಿ ಬೆಳಗ್ಗೆ, ಗೌರಿ ಹಬ್ಬದ ಬೆಳಗ್ಗೆ, ಶ್ರಾವಣದ ಬೆಳಗ್ಗೆ ಹಿಂಗೆ ಎಲ್ಲ ಹೇಳ್ತಿದ್ದು ಬಿಟ್ರೆ ತಿಂಗಳ ಲೆಕ್ಕ ಎಲ್ಲಿತ್ತು ನಮ್ಗೆ ಅವಾಗ? ಹೊಸ ವರ್ಷ ಅಂತ ನಮಗೆ ಇದೇನು ಭಾಳ ಏನಿದ್ರೆ, ಈಗ ನೋಡಿದ್ರೆ ಉಗಾದಿ ದೀಪಾವಳಿಗಿಂತ ಜಾಸ್ತಿ ಆಗಿ ಹೋಗಿದೆ. ಎಲ್ಲರೂ ನಮ್ಮನೆ ಇದು ಮಾಡೋದೇ. ನಾವು ಒಂಥರ ಎಲ್ಲ ಹೊಸ ಫಲ ಉಗಾದಿಗೆ ಒಂಥರ ಹೊಸ ಹೊಸ ಹಣ್ಣೆಲ್ಲ ಬಿಡ ಇದಲ್ಲ, ಉಗಾದಿಗೆಲ್ಲ ಬಗೆ ಹಣ್ಣಿಟ್ಟು ಇದು ಮಾಡಿ ಪೂಜೆ ಮಾಡ್ತಿದ್ದು, ಸಿಷ್ಟಿಲಿ ಕರು ತತ್ತಿದ್ದು, ಇವೇ ಎಲ್ಲ ಒಂದು ಹೊಸ್ತಿನ ಮನೆ. ದೀಪಾವಳಿಗೆ ಬೆಳಗ್ಗೆ ಎಂದಾರೊಂದಿನ ಹೊಸ್ತಿನ ಮನೆ ಮಾಡ್ತಿದ್ದು. ಇವು ಬಿಟ್ರೆ ಹಿಂಗೆ ಹೊಸ ವರ್ಷ ಬಂತು ಅವರು ಇವರು ಎಲ್ಲ ಇಲ್ಲ. ನಮ್ಮ ಪವಿತ್ರ ಕಾಲೇಜಿಗೆ ಹೋಗ್ತಿತ್ತಲ್ಲ, ಆವಾಗ ಗ್ರೀಟಿಂಗ್ ಕಾರ್ಡ್ ಬರ್ತಿದ್ದು. ಅವಾಗೆಲ್ಲ ಗ್ರೀಟಿಂಗ್ ಕಾರ್ಡು ಅಂತೇಳಿ ಹಿಂಗೆ ಒಳ್ಳೊಳ್ಳೆ ಚಿತ್ರ, ಅದ್ರ ಒಳಗೆ ಎಂಥದ್ದು ಬರ್ದಿರೋದು ತೋರ್ಸೋದು. ನಮ್ಮ ಪವಿತ್ರ ಎಲ್ಲದನ್ನು ತೋರ್ಸೋದು ಅಂದ್ರೆ ನಮ್ಮ ಹಣೆ ಹೇಳಮ್ಮ ಪೂರ್ತಿ ನೋಡು, ಅದು ನಮಗೆ ತೋರ್ಸಲ್ಲ. ಎಂತಕ್ಕೆ ಅಂತೀರಿ? ಯಾರು ಹಿಂಗೆ ಹುಡುಗರು ಹುಡುಗರು ಫ್ರೆಂಡ್ಸ್ ಯಾರು ಎಂಥಾರು ಹೇಳಿ ಬರ್ದಿದ್ರೆ ಹಾಗೆಲ್ಲ ಕಳಿಸ್ತಾರೆ, ನೀ ನೋಡು ಒಂದು ಬಿಡ್ಬೇಡ ಅನ್ನವ. ಪವಿತ್ರ ಎಲ್ಲ ಇದು ಮಾಡ್ಲಾ, ಸುಮ್ಮನೆ ಹೇಳೋ ಸೈಯಲ್ಲ. ಫ್ರೆಂಡ್ಸ್ ಎಲ್ಲ ಕಳಿಸೋರು, ಎಲ್ಲ ತೋರ್ಸೋದು, ತರನ್ ತರ್ದವು ತರನ್ ತರ್ದವು. ಆವಾಗ ಹಿಂಗೆ ಹೊಸ ವರ್ಷ ಇದು ಬಂತ ಅಂತ ಆಗೋದಾದ್ರೆ ಏನು ಅಪ್ಪಯ್ಯನ ಹತ್ರ ದುಂಬಾಲ್ ಬೀಳೋದು, ಬಂದ್ಕೊಂಡು ನಂಗೆ ದುಡ್ಡು ಕೊಡು, ನಾನು ಗ್ರೀಟಿಂಗ್ ಕಾರ್ಡ್ ತಗೋಬೇಕು ಅಂತ ಪೋಸ್ಟಿಗೆ ಬರೋವು.
ಅದೇ ಒಂಥರ ಖುಷಿ ನಮ್ಗೆ ಅವಾಗ. ಒಂದೊಂದು ಸತಿ ಜ್ಞಾನ ಮಾಡೋದ ಸಣ್ಣ ಸಣ್ಣ ವಿಚಾರಕ್ಕೂ ಎಷ್ಟು ಖುಷಿ ಆತಿತ್ತು ಅವಾಗ ಅಂದ್ರೆ, ನಮ್ಮ ಪವಿತ್ರಕ್ಕೆ ಗ್ರೀಟಿಂಗ್ ಕಾರ್ಡ್ಸ್ ಎಲ್ಲ ಪೇಂಟ್ಸ್ ಎಲ್ಲ ಕಳ್ಸಾರಲ್ಲ, ಕಳ್ಸೋದ್ರಲ್ಲಿ ನಿಂಗೂ ನಿಮ್ಮ ಮನೆಯವರಿಗೂ ಅಂತ ಕೆಲವರು ಬರೀತಿದ್ರು, ಕೆಲವರು ನಿಮ್ಮ ಅಪ್ಪ ಅಮ್ಮ ಅಣ್ಣ ಅಕ್ಕ ಅಂತ ಬರ್ದಿದ್ದು ನೋಡ್ಬಿಟ್ರೆ ಅಕ್ಕ ಅಂದ್ರೆ ಅಲ್ಲಿ ನಾನೇ ಅಲ್ಲ, ಎಷ್ಟು ಖುಷಿ ಆಗದ ಅಂತೀರಿ. ಅಯ್ಯೋ ಎಲ್ಲದರೇನೋ ನಂಗೂ ಒಂದು ಹೇಳ್ಯಾರಲ್ಲ ಅನ್ನಂಗೆ ಆ ಥರ ಮನ್ಸಿಗೆ. ಅವ್ರಿಗೆ ಏನು ಮನ್ಸಲ್ಲಿ ಇಟ್ಕೊಂಡು ಬರೀತಿದ್ರೆ ಎಂತದ, ಆದ್ರೆ ನಮ್ಮನ್ನು ಒಂದು ಸೇರ್ಸ್ಕೊಂಡರಲ್ಲ ಅಂತ ಅಷ್ಟು ಖುಷಿ ಆತಿತ್ತು. ಈಗ ಇಲ್ರಿ ಆ ಖುಷಿ ಎಲ್ಲ ಎಲ್ಲ ಇಲ್ಲ. ಎಲ್ಲೇ ಗ್ರೀಟಿಂಗ್ ಕಾರ್ಡ್ ಎಲ್ಲ ಎಲ್ಲದವೀಗ? ಪೋಸ್ಟ್ ಮ್ಯಾನ್ ಅಂತ ತಂದು ಕೊಟ್ರೆ ಇವನ್ ತಂದು ಕೊಡ್ಬೇಕು, ಏನು ಆಫೀಸಿಂದ ಎಲ್ಲ ಬರ್ತಾವಲ್ಲ ಅವನ್ ಬಿಟ್ರೆ ಮತ್ತೆ ಕಾಗದ ಪತ್ರ ಎಲ್ಲ ಎಲ್ಲದವ್ರೆ. ಆಮೇಲೆ ಆಮೇಲೆ ಸ್ವಲ್ಪ ಬುದ್ಧಿ ಬಲ ಬಂದಂಗಾದ್ಮೇಲೆ ರೇಡಿಲಿ ಹೇಳ್ತಿದ್ರಲ್ಲ, ಹೊಸ ವರ್ಷದ ಶುಭಾಶಯಗಳು ಅಂತೇಳಿ ಹೇಳೋರು. ಅದನ್ನು ಕೇಳಕ್ಕಾಗಿ ಎಷ್ಟೋ ಒಂಥರ ಯಾರೋ ನಮ್ಮರೇ ಹೇಳ್ತಾರೆ ಏನೋ ಅನ್ನಂಗೆ. ನಾನು ಹೊತ್ತರ ಮುಂಚೆ ಎದ್ದಿರ್ತಿದ್ನಲ್ಲ, ನನ್ನ ಮನಸ್ಸಲ್ಲೇ ಜ್ಞಾನ ಮಾಡೋದು ನೋಡಿ, ಇವ್ರದ್ದು ಫಸ್ಟ್ ನಾನು ಕೇಳಿಸ್ಕೋಬೇಕು ಇದನ್ನ, ಇವ್ರದ್ದು ನಾನು ಫಸ್ಟ್ ಕೇಳಿಸ್ಕೊಂಡ್ರೆ ಅಮ್ಮ ನಂಗೆ ಹೊಡೆಯೋದು ಕಮ್ಮಿ ಆಗ್ತದೆ ಅಂತ, ಅಂದ್ರೆ ಈ ವರ್ಷ ಇಡೀ ಚೆನ್ನಾಗಿರ್ತದೆ ಅಂತ ಹಂಗೆ ಆ ಥರ ಮನ್ಸಲ್ಲೇ ಜ್ಞಾನ ಮಾಡೋದು. ಅವ್ರು ಹೇಳಿದ ಆಲೇಸಿ ಬಿಟ್ರೆ ಒಂದಿಡೀ ಖುಷಿ ಅಂದ್ಬಿಡಿ. ಈಗ ಎಲ್ಲ ಹುಟ್ಟದ ಹುಳೆಲ್ಲ ಹೇಳಾರ, ನಮ್ಮ ಪುಳ್ಳು ಚಿಂಗಣಿ ಸಗತ ಬಂದು ಮುನುಗ್ದಲ್ಲೇ ಹೇಳೋದ್ರಪ್ಪ ಅಂತದ ಇಂಗ್ಲೀಷಲ್ಲೇ ಹೇಳೋದ್ರು. ಸಾರ್ನು ಹೇಳ್ತು, ಹೊಸ ವರ್ಷ ಎಲ್ಲ ಒಳ್ಳೇದಾಗ್ಲಿ ಅಂತ ಕಾಪಿ ಕೊಡಕ್ ಬಂದಳ. ಸಾರ್ದು ಹೇಳ್ತು, ಗೌಡ್ರಿಗೆ ಗೊತ್ತಾಗಲ್ಲ ಅವರಿಗೇನು, ಹಿಂದಿನ ಸಲ ತಂದು ಕೊಟ್ಟನೆ ಕುಸಿಲಿ ಕುಡಿಯೋದು, ಬೇಕಂಬಷ್ಟು ಕುಡಿದು ಮುನ್ಕಿಣೋದು ಒಂದು ಬಿಟ್ರೆ ಮತ್ತೆ ಇವೆಲ್ಲ ಜ್ಞಾನ ಇಲ್ಲ. ಗೊತ್ತಾದ್ರೆ ಹೇಳ್ತಾರೆ, ನೋಡ್ಬೇಕು ಇವ್ರು ಏನಾರು ಹೇಳ್ತಾರೇನೋ, ಇನ್ನೂ ಹೇಳ. ಹೆಂಗೆ ಫುಲ್ ಟೈಟ್ ಆಗಿ ಹೋಗಿದ್ರ ಕತ್ಲಿಗೆ, ಇನ್ನೂ ಹೇಳ, ನಾನು ಎಬ್ಸಕ್ ಹೋಗ್ಲ. ಗೌಡ್ರಿಗೆ ಹೇಳಕ್ ಪಾಪಣ್ಣ ಇದ್ದಾನೆ ಅಂತ ಮಾಡ್ಯಾರ, ಪಾಪಣ್ಣ ಹೇಳ. ಎಷ್ಟೊತ್ತಿಗೆ ಬಂದೇನ ಮರ, ನಾನು ಎಂದಿಗೂ ಅವ ಬರೋಕ್ಕಿಂತ ಮುಂಚೆ ಮುನ್ಕೊಂಡಿದ್ದೇ ಇಲ್ಲ. ಒಂದು ಪಕ್ಷ ಮುನ್ಕೊಂಡ್ರೆ ಎಚ್ಚರಾತಿತ್ತು, ಹೋಗಿ ಎಲ್ಲಿ ಹೋಗಿದ್ದೆ ಏನು ಎತ್ತ ಅಂತ ಕೇಳ್ತಿದ್ದೆ. ನಿನ್ನೆ ನಂಗಿತ್ತೊಂದು ದ್ಯಾಸೆ ಇಲ್ಲ ಮುನ್ಕೊಂಡಳಿಗೆ, ಬೆಳಗಾದ್ಮೇಲೆ ಕಂಡ್ಬಿಟ್ಟೀನಿ. ಹಾಗಾಗಿದ್ದು ಕೇಳ್ಬೇಕು ಎತ್ಲಕ್ಕೆ ಹೋಗಿದ್ದ ಅಂತ. ಹ್ಞೂ ರೀ, ನೀವು ಎಲ್ಲ ಯಾರೋ ಜ್ಞಾನ ಇಟ್ಕೊಂಡಿರಿ. ಹಾಗರ್ಸಲ್ಲ ಆಚೆ ವರ್ಷ ಅಂಬಾಗ ಒಂದು ಹೊಸ ವರ್ಷ ಪಾರ್ಟಿ ಅಂತ ಮಾಡಕ್ಕೆ ಹೋಗಿ ಏನೇನೆಲ್ಲ ಅವಾಂತರ ಆಗಿ ಹೋಗಿತ್ರಿ. ಹಂಗಾಗಿ ಬೇಡ ಬೇಡ ಅಂದಿದ್ದೆ, ಬಿಲ್ಕುಲ್ ಹೋಗಬೇಡ ಅಂದಿದ್ದೆ. ಹೇಳ್ದಾರ ಮಾತು ಕೇಳಲ್ಲ. ಗುಂಡಪ್ಪಣ್ಣ ಅದಾರಲ್ಲ, ಯಾರು ಬರಲ್ಲ ನಮ್ಮನೆ ಹಕ್ಲಲ್ಲಯ್ಯ, ನಾನು ಅವನಿಲ್ಲ ಪಾಪಣ್ಣ ಮೂರೇ ಜನ ಅಂತ ಹೋಗಿದ್ರು ನೋಡಿ. ಅದು ಏನು ಸಿಗ್ತದ ಅವರಿಗೆ ಏನೋ ನಂಗೆ ಗೊತ್ತಿಲ್ಲ. ನಮ್ಮ ಸಾರ್ನ ಭಾಳ ಹೇಳ್ತಾ, ಇಲ್ಲ ಇಲ್ಲೇ ನಮ್ಮನೆಗೆ ಬಲ್ಲಿ, ಎಲ್ಲಿದ್ರೆ ಸೀತಕ್ಕೆ ಬೇಕಮ್ಮಂಗೆ ಅಡುಗೆ ಮಾಡ್ಕೊಡ್ತಾರೆ, ಅವ್ರ ಮನೆಗೆ ಹೋಗಿ ಹೊರಗಡೆ ಹೋಗ್ಬೇಡಿ ಅಂತ ಭಾಳ ಹೇಳಿತ್ತು. ಕೇಳ ಇಲ್ಲೆಲ್ಲ ಇದ್ರೆ ನಮಗೊಂಥರ ಮನ್ಸಿಗೆ ನೆಮ್ಮದಿಯಿಂದ ಇದು ಮಾಡೋಕ್ಕಾಗಲ್ಲ, ನಾವೇ ಮೂರು ಜನ ಇರ್ಬೇಕು ಅಂತ ನಾನು ಹ್ಞೂ ಅಂದೆ. ಅತ್ಲ ಎಂತಾರ ಮಾಡ್ಕೊಂಡ್ಲಿ ಇವ್ರು ಸಿಟ್ಟಿಡಿಗೆ ದಿದ್ದಿದ್ದಿದ್ದೆಯ ಆಗ ಖುಷಿಲಿ ಇರ್ಬೇಕು ಅಂದ್ರೆ ಭಾಳ ನತಿರೇಕಕ್ಕೆ ಹೋದ್ರೆ ಹೋಗದೆ ಇದ್ರೆ ಆತ ಸೈ ಅಷ್ಟೇ ಯಮತ್ತಂತ. ಇವು ಮೂರು ಜನ ಹೆಂಗಿದ್ರು ಇದು ಮಾಡಾರೆ ಎಲ್ಲ, ಏನು ಒಬ್ರಲ್ಲ ಒಬ್ರು ಸುಧಾರಿಸ್ಕಿತಾರೆ. ಯಾರಾಗದೇ ಇದ್ರು ಅನಿಲಿಗೆ ಭಾಳ ಬುದ್ಧಿವಂತಿಕೆ ಇದೆ, ಸುಧಾರ್ಸನ್. ಹಂಗಾಗಿ ನಾನು ಸುಮ್ಮನೆ ಹಾಕೊಂಡೆ. ಹಾಂ, ನಮ್ಮೂರಲ್ಲಿ ಎಲ್ಲರ ಮನೆಯಲ್ಲೂ ಅಂತ ಕಾಣ್ತದ್ರಿ. ನಾವೆಲ್ಲ ಹೊರಗಲ್ಟ್ ಹೋಗಾಗಲೇ ಈಗ ಸಾರ್ದ ಇತ್ತು, ನಾವೇ ಇಷ್ಟು ಜನ ಮನೇಲಿ ಇದ್ವಲ್ಲ. ಏನು ನೋಡಿ, ಒಂದು 8-9 ಗಂಟೆಯಿಂದ ಹಾಡು ಕೇಳೋಕೆ ಶುರುವಾಗಿದ್ದು. ಯಾವ್ಯಾವ ನಮೂನಿ ಹಾಡಬೇಕು ಅಂತೀರಿ, ಕಿವಿಗೆ ಬಂದು ಹೊಗ್ಗೋದು. ಅವ್ರ ಮನೇಲೆಲ್ಲ ಹೆಂಗಿದ್ರು ನಂಗಂತೂ ಗೊತ್ತಿಲ್ಲ ನೋಡಿ, ದೊಡ್ಡಕ್ಕೆ ಶಬ್ದ. ಹಾ, ಇಲ್ಲ ಇಲ್ಲ, ನಾ ಬೈದಿದ್ದಲ್ಲ ಮರ, ಅದು ಯಾರದ ಹಂಗಾರೆ ನಾವು ಉಡ್ಸಕ್ಕೊಂದ್ಸತಿ ಎಲ್ಲ ಇದ್ ಮಾಡೋಷ್ಟೊತ್ತಿಗೆ ನಾವು ಒಳಗೆ ಕುತ್ಕೊಳಕತ್ತದನು, ನಮಗೂ ಆಸೆ ಇರಲ್ಲನ. ಅಲ್ಲ, ನಾ ಏನು ಬೇಡ ಅಂತ ಎಲ್ಲಿ ಹೇಳಿದ್ನ ಮರ, ಬೇಡ ಅಂತ ಹೇಳ. ಎಲ್ಲ ಈಗ ನಮ್ಮ ಕಾಲದಲ್ಲಿ ಇದ್ದಂಗೆ ಇರ್ಬೇಕು ಅಂತ ಹೇಳಕ್ಕೂ ಆಗಲ್ಲ. ಇರ್ಲಿ, ಒಂದೊಂದು ಇದು ಇರ್ತದೆ, ಮನ್ಸಿಗೆ ಒಂದು ಆಸೆ ಇರ್ತದೆ. ಆದ್ರೆ ನಮ್ಮ ಆಸೆ ನಾವು ಖುಷಿ ಪಡೋ ಇದು ಅದು ಬೇರೆಯವ್ರಿಗೆ ತೊಂದರೆ ಆಗಂಗೆ ಇರಬಾರ್ದು, ಅದು ಹೇಳೋದು ನಾನು. ಹಾ, ಹೌದಾ? ಹಾ, ನೋಡಲ್ಲಿ ಯಾರೋ ಹೇಳ್ತಾ ಇದಾರೆ ಪಾಪ, ಪಾರ್ವತಕ್ಕ ನಿಮ್ದು ಹಳ್ಳಿ ದೂರ ದೂರಕ್ಕೆ ಮನೆ ಇರ್ತವೆ, ನಿಮಗೆ ಅಷ್ಟು ಕಿವಿಗೆ ಬಂದು ಹೋಗ್ತಿತ್ತು ಆ ಹಾಡಿನ ಶಬ್ದ ಅಂದ್ರೆ ನಾವು ಪೇಟೆ ಬದಿ ಒತ್ತೊತ್ತಿಗೆ ಮನೆ ಇರೋರು ಹೆಂಗೆ ಇರ್ಬೇಕು ನೋಡೋಣ, ಜ್ಞಾನ ಮಾಡಿ ಅಂತ ಹೇಳ್ತಾರೆ. ಹೌದು, ಈಗ ನಮ್ಮ ಖುಷಿ ಒಂದು ನಾವು ಹಾಕಿತೀವಿ ಅಂತೇಳಿ ಆಚೀಚೆ ಮನೆಯವರಿಗೆ ಆ ಥರ ಕಿವಿ ಹೊಗ್ಗಿ ಹೋಗಂಗೆ, ಹೊಟಾರ ಹೋಗಂಗೆ ಒಂದು ಶಬ್ದ ಮಾಡ್ಕೊಂಡ್ರೆ ಅವರಿಗೆ ನಮಗೆ ಖುಷಿ ಹೊಸ ವರ್ಷದ, ಅವರನ್ನು ಒಂಥರ ನರ್ಕ ತೋರಿಸ್ದಂಗಲ್ಲ ಅದ. ಹಾ, ನಮ್ಮ ಅವರಿಲ್ಲ ಪಾಪಣ್ಣ ಗುಂಡಪ್ಪಣ್ಣ ಹೋಗಿದ್ ಮಾಡಿದ್ರಲ್ಲ, ಅವ್ರೇನು ಯಾವ್ದು ಹಾಡು ಪಾಡು ಹಾಕಿಂಡ್ ಕುಣ್ತ ಗಿಂತ ಎಂತ ಮಾಡ್ತಾರೆ ಅಂತ ಎಂತ ಮಾಡ್ತಾರೆ ಅಂದ್ರೆ, ಅನಿಲನ್ ಬುದ್ಧಿವಂತಿಕೆ ಇದೆಲ್ಲ ಒಂದು ಸಿಟ್ಟಿದೆ, ನಾವು ಏನು ಮಾಡ್ದು, ಎಲ್ಲಿ ತಪ್ಪೋದು, ಹೆಂಗೆ ಮಾಡಿದ್ರೆ ಹೆಂಗೆ ಆತಿತ್ತು, ಅವನ್ನೆಲ್ಲ ಮಾತಾಡೋದು ಮುಂದಿಗೆ. ಈಗ ಹಿಂದ್ ಕುತ್ಕೊಂಡು ಮುಂದಿನಿಂದ ಏನು ಮಾಡೋಣ ಹಂಗೆಲ್ಲ ಕುತ್ಕೊಂಡು ಒಂದು ಲೆಕ್ಕಾಚಾರ ಹಾಕಿಂಡ್ರೆ ಮಾಡಿದ ತಪ್ಪು ಮತ್ತೆ ಮಾಡದೇ ಇರೋಕ್ಕೊಂದು ದಾರಿ ಆಗ್ತದೆ. ಹಂಗೆ ಮಾಡುವಾಗ ಒಂದು ಚುಚೂರು ಚೊಗ್ರಾತ ಬಂದಂಗ ಸತ್ಯನೂ ಹೊರಗೆ ಬರ್ತದೆ. ಯಾರು ಮಾಡಿದ ತಪ್ಪಾತು ಅಂತ ಹೇಳಿ ನೇರ ನೇರ ಹೇಳ್ಬಿಡ್ತಾರೆ. ಅವಾಗ ಹೇಳ್ಕೊಂಡು ಅದನ್ನ ಮನ್ಸಲ್ಲಿ ಇಟ್ಕೊಳಕ್ ಹೋಗ್ಬಾರ್ದು, ತಿದ್ಕೊಳಕ್ ಹೋಗ್ಬೇಕು. ಹಂಗೆಲ್ಲ ಮಾಡಿದ್ರೆ ಒಂದು ಬರೇ ಕೋಡಿ ಕೋಣಿ ಇದು ಮಾಡು ಮೋಜು ಮಸ್ತಿ ಅಂದ್ರೆ ನಂಗೇನು ಅದೇನು ಭಾಳ ಒಳ್ಳೇದಾಗಿ ಕಾಣಲ್ಲ. ಖುಷಿಲ್ ಕಾಲ ಕಳಿಬೇಕು. ಹೌದು, ಸೆಟೇಡಿ ಒಂಥರ ಗೆದು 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 ಮುನ್ಸೆಲ್ಲ ಬಾರಾಗಿರ್ತದೆ, ಒಂದು ಸ್ವಲ್ಪ ಖುಷಿ ಆಗ್ತದೆ. ಹಂಗಂತೇಳಿ ಅದು ಬೇರೆಯವ್ರಿಗೆ ತೊಂದರೆ ಆಗಂಗಿರ್ಬಾರ್ದು ಅಷ್ಟೇ. ಹಾ, ಯಾರವ ಅಲ್ಲ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತೀರಿ ನೀವು, ಈ ಥರ ಮಾತಾಡ್ತಾ ಕೂತ್ರೆ ನಮಗೆ ತೊಂದರೆ ಆಗಲ್ಲನ ಅಂತ ಕೇಳ್ತೀಯ. ಓ, ಎಂತ ಹೊತ್ತಾತ? ಆತು, ಹೊತ್ತಾತು, ಹೌದು. ಹಂಗಾರೆ ಸಾಕು, ಇಂದಿಗೆ ಸಾಕು, ನಾಳೆ ಸಿಕ್ಕನತ.